ಜುಲೈ 16ರಂದು ಈ ಹೊಸ ಯೋಜನೆ ಬಿಡುಗಡೆಯಾಯಿತು. ಇದನ್ನ ಧನಧಾನ್ಯ ಕೃಷಿ ಯೋಜನೆ ಅಂತ ಕರೀತಾರೆ. ಒಟ್ಟು 36 ಬೇರೆ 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 ಸಣ್ಣ ಪುಟ್ಟ ಯೋಜನೆಗಳಿದ್ದಂತೆ ಅವುಗಳನ್ನೆಲ್ಲ ಸೇರಿಸಿ ಒಟ್ಟಿಗೆ ಒಂದು ಯೋಜನೆ ಮಾಡಿದ್ದಾರೆ. ಈ ಯೋಜನೆಯ ಉದ್ದೇಶ ಏನು ಅಂದ್ರೆ, 6 ವರ್ಷಗಳವರೆಗೆ ಈ ಯೋಜನೆ ಜಾರಿಯಲ್ಲಿ ಇರುತ್ತಂತೆ. ಪ್ರತಿ ವರ್ಷ 24,000 ಕೋಟಿ ರೂಪಾಯಿಗಳನ್ನ ಈ ಯೋಜನೆಗೆ ಎತ್ತಿಡ್ತಾರಂತೆ ಪ್ರತಿ ವರ್ಷನೂ. ಆದ್ರೆ ಯಾರಿಗೆ ಈ ಯೋಜನೆಯ ಲಾಭ ಸಿಗುತ್ತೆ ಅಂದ್ರೆ, ಇಡೀ ದೇಶದಲ್ಲಿ 100 ಜಿಲ್ಲೆಗಳನ್ನ ಹುಡುಕಿದಾರಂತೆ. ಈ 100 ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ರೈತರು ಸಾಕಷ್ಟು ಬೆಳೀತಾ ಇಲ್ಲ, ಆ ಜಿಲ್ಲೆಗಳಿಂದ ಹೆಚ್ಚು ಉತ್ಪನ್ನ ಆಗಬೇಕು. ಹಾಗಾಗಿ ಆ ಜಿಲ್ಲೆಯ ರೈತರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಈ 24,000 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇದೆಯಂತೆ ಈ ಧನಧಾನ್ಯ ಕೃಷಿ ಯೋಜನೆ ವ್ಯಾಪ್ತಿಯಲ್ಲಿ. ಇದು ಸುಮಾರು 1.7 ಕೋಟಿ ರೈತರಿಗೆ ಉಪಯುಕ್ತವಾಗುತ್ತೆ ಅಂತ ಒಂದು ಅಂದಾಜನ್ನ ಮಾಡಿದೆ ಸರ್ಕಾರ.